ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ವೀಡಿಯೋನ ಶುರು ಮಾಡೋಣ. ಇವತ್ತಿನ ಟಾಪಿಕ್ ಅಂದರೆ ನಾನು ಒಂದು ಆಮೆ ಬಗ್ಗೆ ನನಗೆ ತಿಳಿದಿರೋ ಮಾಹಿತಿಯನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಆಮೆ ವಿಗ್ರಹ ನಮ್ಮನೇಲೂ ಸಹ ಶೋಕೇಶಿನಲ್ಲಿ ಇಟ್ಟಿದ್ದೀನಿ ನೋಡಿ. ಆಮೆ ಗ್ಲಾಸಿಂದಾಗಿರುತ್ತೆ ಇದು. ನಾವು ಯಾವುದೇ ರೀತಿ ಆಮೆ ಆದರೂ ಇಡ್ಬೋದು. ಜೀವಂತ ಆಮೆನಂತೂ ಸಾಕೋದಕ್ಕೆ ತುಂಬ ಕಷ್ಟ ಈಗಿನ ಕಾಲದಲ್ಲಿ. ಅಂದರೆ ಪ್ಲೇಸ್ ಇದ್ದರೆ ಅದೆಲ್ಲ ಮಾಡ್ಬೋದು, ಇಲ್ಲಾಂದರೆ ಈ ರೀತಿ ವಿಗ್ರಹಗಳನ್ನ ಇಟ್ಕೊಬೋದು. ಗ್ಲಾಸಿಂದಾಗಲಿ, ತಾಮ್ರದ್ದಾಗಲಿ, ಅಥವಾ ಹಿತ್ತಾಳೆ, ಬೆಳ್ಳಿ, ಈ ರೀತಿ ಸ್ಫಟಿಕದಾಗಲಿ ಇಟ್ಕೊಂಡು ನಾವು ಈ ರೀತಿ ಪೂಜೆ ಮಾಡ್ಬೋದು. ದೇವ್ರ ಮನೆಯಲ್ಲಿ ಅಥವಾ ಶೋಕೇಶಲ್ಲಿ ಎಲ್ಲಿ ಜಾಗ ಇರುತ್ತೆ ಅಲ್ಲಿ ನಾವು ಇದನ್ನು ಇಟ್ಕೋಬೋದು. ನೋಡಿ, ನಾನು ಶೋಕೇಶಲ್ಲಿ ಇಟ್ಟಿದ್ದೀನಿ. ಆಮೆ ಬಗ್ಗೆ ಹೇಳ್ಬೇಕಂದ್ರೆ ಆಮೆ ಒಂದು ವಿಷ್ಣುವಿನ ಸಂಕೇತ. ಆಮೆ ತುಂಬ ಒಂದು ಮನೆಯಲ್ಲಿಟ್ಟರೆ ಲಾಭದಾಯಕವಾಗಿರುತ್ತೆ ಅಂತ ಹೇಳಿ ಇಡ್ತೀವಿ. ಆಮೆ ವಿಶೇಷ ಅಂತ ಹೇಳಿದ್ರೆ ವಾಸ್ತು ಪ್ರಕಾರದ ಪ್ರಕಾರ ಆಮೆ ಧನಾತ್ಮಕ ಶಕ್ತಿಯನ್ನು ವೃದ್ಧಿ ಮಾಡುತ್ತೆ. ಯಾವುದೇ ರೀತಿ ಆಮೆಯನ್ನಾದರೂ ನಾವು ಇಟ್ಕೊಬೋದು. ಅದನ್ನು ನಾವು ಆದಷ್ಟು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಇಡಬೇಕಾಗುತ್ತೆ. ನಾವು ನೋಡಿ, ಈಗ ಶೋಕೇಶಲ್ಲಿ ಇಟ್ಟಿದ್ದೀನಿ ನಾನು. ಒಳಗೆ ಬರೋಂಗಿರಬೇಕು, ನಮ್ಮ ಡೋರ್ಗೆ ಹೊರಗೆ ಹೋಗೋ ರೀತಿ ಇರಬಾರ್ದು, ಒಳಗಡೆ ಬರುವ ಹಾಗೆ ಆಮೆನ ಇಡಬೇಕು. ಇದರಿಂದ ನಮಗೆ ತುಂಬ ಉಪಯೋಗ, ಲಾಭಗಳು ಸಹ ಇರುತ್ತೆ. ನೀರು ಸಹ ಪ್ಲೇಟಲ್ಲಿ ಯಾವಾಗಲೂ ನೀರು ಖಾಲಿ ಆಗಬಾರ್ದು, ತುಂಬಿರಬೇಕು. ಗಲೀಜು ಆ ಥರ ಎಲ್ಲ ಇರಬಾರ್ದು. ಸ್ವಚ್ಛ ಮಾಡಿ ನೀರನ್ನು ಯಾವಾಗಲೂ ಅದು ತುಂಬ ಇರಬೇಕು, ಕಾಲು ಅದು ಒದ್ದೆ ಆಗಬೇಕು ಆಮೆದು, ಆ ರೀತಿಯಾಗಿ ಇಟ್ಕೊಬೇಕು. ಅಷ್ಟೇ ಅಲ್ದಿರ ನೋಡಿ, ಈ ಪ್ಲೇಟ್ ಏನಿದೆ ಗ್ಲಾಸಿಂದು ನಾವು ಇಟ್ಕೊಂಡ್ರೆ ಗ್ಲಾಸಿನ ಪ್ಲೇಟೇ ಇಡಬೇಕಾಗತ್ತೆ. ಅದರಲ್ಲಿ ಕಲ್ಲುಗಳು ಆಗ್ತವೆ. ಈಗ ಫಿಶ್ ಟ್ಯಾಂಕು ಈ ಥರ ಯಾವುದು ಕಲರ್ ಕಲರ್ ಕಲ್ಲು ಬರುತ್ತೆ ನೋಡಿ, ಚಿಕ್ಕ ಚಿಕ್ಕದೆಲ್ಲ, ಆ ಥರದ ಲಕ್ಕಿ ಪ್ಲ್ಯಾಂಟಲ್ಲೆಲ್ಲ ಹಾಕ್ತೀವಲ್ಲ, ಆ ರೀತಿ ಕಲ್ಲು ಸಹ ಹಾಕಿ ಇಡೋದ್ರಿಂದ ಆರೋಗ್ಯ ಸಹ ವೃದ್ಧಿಯಾಗುತ್ತೆ ಅಂಥೇಳಿ ಹೇಳ್ತಾರೆ. ಹಾಗಾಗಿ ಈ ಆಮೆ ವಿಗ್ರಹನ ಆದಷ್ಟು ಎಲ್ಲರೂ ಮನೇಲಿಡ್ರಿ. ಒಂದು ದೇವರ ಸ್ವರೂಪ ಆಗಿರುತ್ತೆ ಅದು, ವಿಷ್ಣುವಿನ ಸಂಕೇತ ಅಂಥೇಳಿ ಸಹ ಹೇಳ್ತೀವಿ. ಹಾಗಾಗಿ ಈ ಆಮೆನ ಖಂಡಿತ ನೀವೆಲ್ಲರೂ ಮನೇಲಿಟ್ಟು ಪ್ರಯೋಜನಗಳನ್ನು ಪಡೀರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದಲ್ಲಿ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತ ಮರಿಬೇಡಿ. ಹೀಗೆ ಒಳ್ಳೆ ಒಳ್ಳೆ ವೀಡಿಯೋಸ್ ಮಾಡೋದಕ್ಕೆ ನನಗೆ ಸಪೋರ್ಟ್ ಮಾಡಿ. Thank you friend.